ಹೌದು ಸ್ನೇಹಿತರೆ, ಏನಿದು ದುರಂತ? ಏನು ಈ ದುರಂತದ ಹಿಂದೆ ಇರುವ ನಿಜ? ಯಾರು ಹೊಣೆಗಾರರು? ಯಾರ ನಿರ್ಲಕ್ಷ್ಯ ಈ ಜೀವಹಾನಿಗೆ ಕಾರಣವಾಯಿತು? RCBಯೇ, ಸರ್ಕಾರವೇ, ಪೊಲೀಸ್ ಇಲಾಖೆಯೇ ಅಥವಾ ಏನು? ಕಾಲ್ತುಳಿತ ದುರಂತ, ಒಂದು ಕ್ರಿಕೆಟ್ ವಿಜಯೋತ್ಸವ, ಆದರೆ ಸಾವಿನ ತಿರಸ್ಕಾರ. ಈ ಕುರಿತು ಹೈಕೋರ್ಟ್ ಬಹಿರಂಗಪಡಿಸಿದ ವರದಿ ಏನು? ಆ ವರದಿಯಲ್ಲಿ ನಿಜಕ್ಕಾದರೂ ಕೂಡ ಇರುವಂಥದ್ದು ಏನು ಎನ್ನುವಂಥದ್ದು ನೀವು ಕೇಳಲಿರುವುದು ಸದ್ಯದ ಭಾರತದ ಒಂದು ಗಂಭೀರ ದುರಂತದ ಒಳಚರಿತ್ರೆ. ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಜೂನ್ 3, 2025 RCB ಐತಿಹಾಸಿಕ ವಿಜಯದ ದಿನ. RCB ತಂಡ 18 ವರ್ಷಗಳ ಬಳಿಕ ತನ್ನ ಮೊದಲ ipl ಟ್ರೋಫಿಯನ್ನು ಗೆದ್ದು ಸಂಭ್ರಮಿಸಿದ ದಿನ. ಅಭಿಮಾನಿಗಳಲ್ಲಿ ಜ್ವಾಲಾಮುಖಿಯಂತೆ ಸಂಭ್ರಮ. ಆದರೆ ಯಾರೂ ಊಹಿಸಿರಲಿಲ್ಲ ಈ ಸಂಭ್ರಮವೇ ಮುಂದೆ ದುಃಖದ ದಿನ ಆಗಿ ಮಾರ್ಪಡುವುದನ್ನು. ವಿಜಯೋತ್ಸವದ ಹಾದಿಯಲ್ಲಿ ಒಂದು ದೊಡ್ಡ ದುರಂತವೇ ನಿಂತಿತ್ತು. ಇದನ್ನು ಯಾರೂ ಕೂಡ ನೋಡಲಿಲ್ಲ. 2025ರ ಜೂನ್ 4 RCB ಗೆದ್ದ ಸಂಭ್ರಮವನ್ನು ವಿಜಯೋತ್ಸವ ಆಚರಿಸುವ ದಿನ. ಆದರೆ ಕೆಲವರ ಕುಟುಂಬದಲ್ಲಿ ನಡೆದದ್ದು ನಿಜಕ್ಕೂ ಸಂಭ್ರಮವೇ ಎನ್ನುವಂಥದ್ದು ಪ್ರಶ್ನೆ. ಏನು ಆ ದಿನದ ಹಿಂದೆ? ಯಾರು ಹೊಣೆಗಾರರು? ಎಷ್ಟು ನಿರ್ಲಕ್ಷ್ಯ? ಇವತ್ತು ನಾವೆಲ್ಲ ಕೇಳಬೇಕು ನಿಜವೇನಿದೆ ಎಂದು. ಜೂನ್ 3 RCB IPL ಗೆದ್ದ ದಿನ. ತಕ್ಷಣವೇ ತಂಡದ ಮೆರವಣಿಗೆ ಮಾಡಲು RCB ನಿರ್ಧರಿಸ್ತದೆ. ಆದರೆ ಒಂದು ದೊಡ್ಡ ಲೋಪ ಎದುರಾಗ್ತದೆ. ಅದೇನೆಂದ್ರೆ ಪೊಲೀಸರ ಅನುಮತಿಯನ್ನು ಇವರು ಪಡೆಯುವುದೇ ಇಲ್ಲ. ಆದ್ರೆ ಒಂದು ದೊಡ್ಡ ಲೋಪವನ್ನು ಮಾಡ್ಕೊಳ್ತಾರೆ. ಅದೇನಂದ್ರೆ ಪೊಲೀಸರ ಅನುಮತಿಯನ್ನು ಪಡೆಯುವುದೇ ಇಲ್ಲ. ಪೊಲೀಸರ ಅನುಮತಿಯನ್ನು ಪಡೆಯದೇ ಇವರು ಮೆರವಣಿಗೆಯನ್ನು ಪ್ಲಾನ್ ಮಾಡ್ತಾರೆ. ಮಾದರಿ ಅರ್ಜಿಯನ್ನು ಸಲ್ಲಿಸಬೇಕಿತ್ತು. ಎಷ್ಟೊಂದು ಜನರು ಸೇರಬಹುದು ಎನ್ನುವಂತಹ ಮಾಹಿತಿಯನ್ನು ನೀಡಬೇಕಿತ್ತು. ಎಷ್ಟು ಪೊಲೀಸ್ ಸಹಾಯ ಬೇಕು ಎನ್ನುವಂಥದ್ದನ್ನು ಕೂಡ ನೀಡಬೇಕಿತ್ತು. ಆದರೆ ಇವೆಲ್ಲವೂ ಕೂಡ ನಿರ್ಲಕ್ಷ್ಯವಾಗ್ತಾ ಹೋಗ್ತದೆ. ಪೊಲೀಸರು ಸ್ಪಷ್ಟವಾಗಿ ಅನುಮತಿಯನ್ನು ನಿರಾಕರಿಸ್ತಾರೆ. RCB ಅಧಿಕೃತ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡ್ತದೆ, ಬನ್ನಿ ವಿಜಯೋತ್ಸವವನ್ನು ವೀಕ್ಷಿಸಿ, ಉಚಿತ ಪ್ರವೇಶವೆಂದು. Virat kohli ಈ ವಿಡಿಯೋವನ್ನು ಮಾಡ್ತಾರೆ ಮತ್ತು ಉತ್ಸಾಹ ತುಂಬಿದ ಆಹ್ವಾನವನ್ನು ಕೂಡ ಅವರು ನೀಡ್ತಾರೆ.
I think I'm gonna feel the real side of it when we get to Bangalore tomorrow and celebrate it with the city and the fans who have stood with us through thick and thin. So I'm just relieved.
ಈ ಒಂದು ವಿಡಿಯೋ ನೋಡಿದ ಮೇಲೆ ಲಕ್ಷಾಂತರ ಜನರು ಚಿನ್ನಸ್ವಾಮಿ ಕ್ರೀಡಾಂಗಣದತ್ತ ಹರಿದು ಬರ್ತಾರೆ. ಆದ್ರೆ ಅನುಮತಿ ಇಲ್ಲದ ಈ ಒಂದು ಸಂಭ್ರಮ ಕೊನೆಗೆ ಆಮಿಷವಾಗಿ ಮಾರ್ಪಡ್ತಾ ಹೋಗ್ತದೆ. ಸರಿಸುಮಾರು ಮಧ್ಯಾಹ್ನ 3:14ಕ್ಕೆ ಸಂಘಟನೆಗಾರರು ಹಠಾತ್ ಆಗಿ ಒಂದು ಘೋಷಣೆ ಮಾಡ್ತಾರೆ. ಏನಂದ್ರೆ ಒಳಗೆ ಬರಲು ಪಾಸ್ ಅಗತ್ಯವಿದೆ ಎಂದು. ಈ ಘೋಷಣೆಯ ನಂತರ ಜನರಲ್ಲಿ ಗಾಬರಿ ಹೆಚ್ಚಾಗ್ತಾ ಹೋಗ್ತದೆ. ಅಲ್ಲಿ ಓಡಾಟಗಳು ಕೂಡ ಹೆಚ್ಚಾಗ್ತಾ ಹೋಗ್ತದೆ, ಒತ್ತಡ ಹೆಚ್ಚಾಗ್ತಾ ಹೋಗ್ತದೆ, ತಲ್ಲಣ ಹೆಚ್ಚಾಗ್ತದೆ. ಈ ಕ್ಷಣದಲ್ಲಿ ಒಂದು ನಡೆದೇ ಬಿಡ್ತದೆ, ಅದೇನೆಂದ್ರೆ ಕಾಲ್ತುಳಿತ.
ಕಾಲ್ತುಳಿತ ನಡೀತದೆ. ಒಟ್ಟು 11 ಮಂದಿ ಸಾವನ್ನಪ್ತಾರೆ. ಅವರಲ್ಲಿ ಕೆಲವರು ಮಹಿಳೆಯರು ಇರ್ತಾರೆ, ಕೆಲವರು ಮಕ್ಕಳಿರ್ತಾರೆ. ಆಟದ ಸಂಭ್ರಮ ನೋಡಲು ಬಂದವರು ತಮ್ಮ ಬದುಕನ್ನೇ ಕಳೆದುಕೊಳ್ತಾರೆ. ಹಲವಾರು ಜನರು ಗಾಯಗೊಳ್ತಾರೆ. ಕೆಲವರು ಇನ್ನೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಪೊಲೀಸರು ಸಹ ಗಾಯಗೊಳ್ತಾರೆ. ಆ ಸಮಯದಲ್ಲಿ ಕೇವಲ 7 ಮಂದಿ ಪೊಲೀಸ್ ಸಿಬ್ಬಂದಿ ಇದ್ದರು ಎನ್ನುವಂಥದ್ದು ಮಾಹಿತಿಯಲ್ಲಿವೆ. ಈ ಘಟನೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ವರದಿಯನ್ನು ಕಳಿಸ್ತದೆ. ಆದರೆ ಅದನ್ನು ಗೌಪ್ಯವಾಗಿಡಲು ಪ್ರಯತ್ನವನ್ನು ಮಾಡ್ತದೆ. ಆದರೆ ಹೈಕೋರ್ಟ್ ಇದನ್ನು ಒಪ್ಪುವುದಿಲ್ಲ. ಹೈಕೋರ್ಟ್ ಹೇಳ್ತದೆ, ಇದು ಸಾರ್ವಜನಿಕ ಹಿತಕ್ಕೆ ಸಂಬಂಧಿಸಿದ ವಿಷಯ, ತಕ್ಷಣವೇ ಬಹಿರಂಗಪಡಿಸಬೇಕು ಅಂತ. ಹೆಚ್ಚು ಹೇಳದೆ ತಕ್ಷಣವೇ ಬಹಿರಂಗಪಡಿಸಬೇಕು ಅಂತ. ಹಾಗೆ ಹೈಕೋರ್ಟ್ ಈ ಮಾತನ್ನು ಹೇಳಿದ ಕೂಡಲೇ ಈ ಒಂದು ವರದಿಯನ್ನು ಕೂಡ ಬಹಿರಂಗಪಡಿಸ್ತದೆ. ಹಾಗಾದ್ರೆ ನಿಜವಾಗ್ಲೂ ಈ ಒಂದು ಬಹಿರಂಗಪಡಿಸಿದ ವರದಿಯಲ್ಲಿ ಏನಿದೆ ಎನ್ನುವಂಥದ್ದನ್ನು ವಿಡಿಯೋದ ಮುಂದಕ್ಕೆ ನೋಡ್ತಾ ಹೋಗುವ. ವರದಿಯ ಒಳನೋಟ ಮತ್ತು ಬಹಿರಂಗಪಡಿಸಿದ ವರದಿಯಲ್ಲಿ ಇರುವಂತಹ ಪಾಯಿಂಟ್ಸ್ಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್ ಏನಂದ್ರೆ ಅನುಮತಿ ಇರುವುದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಪೊಲೀಸ್ ಅನುಮತಿಯು ಕೂಡ ದೊರೆತಿರುವುದಿಲ್ಲ. ಅಷ್ಟೇ ಅಲ್ಲದೆ ಎರಡನೇ ಪಾಯಿಂಟ್ ಏನಂದ್ರೆ ಪೊಲೀಸರೊಂದಿಗೆ ಪೂರ್ವ ಸಮಾಲೋಚನೆ ಇಲ್ಲದಿರುವುದು. ಅಂದ್ರೆ ಯಾವುದೇ ರೀತಿಯ ಪೊಲೀಸರೊಂದಿಗೆ ಸಮಾಲೋಚನೆಗಳು ಕೂಡ ನಡೆದಿರುವುದಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ವಿಚಾರಗಳು ನಡೆದಿರುವುದಿಲ್ಲ. ಎಷ್ಟು ಜನರು ಸೇರ್ಬೋದು, ಎಷ್ಟು ಜನರ ನಿರೀಕ್ಷೆಯಲ್ಲಿದೆ ಎನ್ನುವಂಥದ್ದು ಕೂಡ ನಡೆದೇ ಇರುವುದಿಲ್ಲ. ಸಮರ್ಪಕ ಭದ್ರತಾ ಪ್ಲಾನ್ ಇರುವುದಿಲ್ಲ. ಅಂದ್ರೆ ತುರ್ತು ಚಿಕಿತ್ಸೆಗೆ ಬೇಕಾದಂತಹ ಸಲಕರಣೆಗಳನ್ನು ಕೂಡ ಭದ್ರತಾ ಪ್ಲಾನ್ ನಲ್ಲಿ ಮಾಡಲಾಗಿರುವುದಿಲ್ಲ. ಕಡಿಮೆ ಸಿಬ್ಬಂದಿ ಅಂದ್ರೆ ಪೊಲೀಸ್ ಕಡಿಮೆ ಸಿಬ್ಬಂದಿಗಳ ನೇಮಕವೂ ಕೂಡ ಆಗಿರ್ತದೆ. ಅಂತಿಮ ಕ್ಷಣದಲ್ಲಿ ಈ ಒಂದು ನಿರ್ಧಾರ ಬದಲಾವಣೆ ಆಗುವಂಥದ್ದು ಏನಂದ್ರೆ ಬೆಳಿಗ್ಗೆ ಈ ಒಂದು ಪೋಸ್ಟ್ ನಲ್ಲಿ ಬಂದಿರ್ತದೆ ಎಲ್ರಿಗೂ ಕೂಡ ಉಚಿತ ಆಹ್ವಾನ ಎಂದು. ಆದ್ರೆ ಮಧ್ಯಾಹ್ನ ನಂತರ ಹಠಾತ್ ಆಗಿ ಘೋಷಣೆ ಆಗ್ತದೆ ಏನಂದ್ರೆ ಪಾಸ್ ಅಗತ್ಯವಿದೆ ಎಂದು. ಪಾಸ್ ಅಗತ್ಯವಿದೆ ಎಂದು ಹೇಳಿದ ಕೂಡಲೇ ಜನರು ಅಲ್ಲಿ ಒಳಗೆ ಬರಲು ಪಾಸ್ ಅಗತ್ಯವಿದೆ ಎಂದು ಘೋಷಣೆ ಆಗ್ತದೆ. ಈ ಘೋಷಣೆಯ ನಂತರ ಜನರಲ್ಲಿ ಗಾಬರಿ ಹುಟ್ಟುತ್ತದೆ. ಓಡಾಟ, ಒತ್ತಡ, ತಲ್ಲಣವಾಗಿ ಈ ಕ್ಷಣದಲ್ಲೇ ನಡೆದದ್ದು ಕಾಲ್ತುಳಿತ. ಇವೆಲ್ಲ ಸೇರಿ ಈ ದುರಂತಕ್ಕೆ ದಾರಿ ಮಾಡಿಕೊಟ್ಟಿವೆ ಎಂದು ವರದಿಗಳು ಹೇಳ್ತಾ ಇವೆ. DNA Entertainment, DNA Entertainment Private Limited, RCB, KSCA ಎಲ್ಲ ಸಂಸ್ಥೆಗಳು ಕೂಡ ತಪ್ಪು ಮಾಡಿದ್ದಾರೆ ಎಂದು ವರದಿ ಹೇಳುತ್ತೆ. ಇವರು ಸರಿಯಾಗಿ ಸಮನ್ವಯ ಸಾಧಿಸಿಲ್ಲ ಎಂದು ಕೂಡ ವರದಿ ಬಹಿರಂಗಪಡಿಸಿದೆ. ಸರ್ಕಾರ ತಮ್ಮ ಕ್ರಮಗಳನ್ನು ತೆಗೆದುಕೊಳ್ಳಿದೆ. ಯಾವೆಲ್ಲ ಕ್ರಮಗಳನ್ನು ಘಟನೆಯ ಬಳಿಕ ತೆಗೆದುಕೊಳ್ಳಿದೆ ಅಂದರೆ FIR ಅನ್ನು ದಾಖಲು ಮಾಡಿದೆ, ಮ್ಯಾಜಿಸ್ಟ್ರೇಟ್ ತನಿಖೆಯನ್ನು ನಡೆಸಿದೆ, ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯಾಗಿದೆ, ರಾಜಕೀಯ ಕಾರ್ಯದರ್ಶಿಯ ರಾಜೀನಾಮೆಯಾಗಿದೆ, ಸಂತ್ರಸ್ತರಿಗೆ ಪರಿಹಾರದ ಘೋಷಣೆಯೂ ಕೂಡ ಆಗಿದೆ. ಆದರೆ ಇದೆಲ್ಲವೂ ಕೂಡ ಸಾಕೆ? ನ್ಯಾಯ ಸಿಕ್ಕಿತೆ ಅಥವಾ ತಪ್ಪುಗಳನ್ನು ಮುಚ್ಚಿದ ರಾಜಕೀಯ ಆಟ ನಡೆಯುತ್ತೆ ಎನ್ನುವಂಥದ್ದು ನಮ್ಮ ನಿಮ್ಮೆಲ್ಲರಲ್ಲಿ ಗೊಂದಲವಾಗಿ ಉಳಿಯುವಂತಹ ಪ್ರಶ್ನೆಯಾಗಿದೆ.
ಕ್ರಿಕೆಟ್ ಗೆಲುವು ಒಂದು ಕಡೆ, ಆದರೆ ಅದಕ್ಕಿಂತ ಮಹತ್ವದ್ದು ಜೀವ. ಈ ಘಟನೆ ನಮ್ಮೆಲ್ಲರ ಗಮನ ಸೆಳೆಯಬೇಕು. ಜನರ ಜೀವವನ್ನು ಅಪಾಯಕ್ಕೆ ನೂಕುವ ಆಯೋಜನೆಗೆ ಹೊಣೆ ಯಾವಾಗ ಎನ್ನುವಂಥದ್ದು ನಾವು ಗಮನಿಸಬೇಕು. ನೀವು ಹೇಳಿ, ಈ ಜವಾಬ್ದಾರಿ ಯಾರದ್ದು ಎಂದು? RCBದ, DNAದ, KSCAದ ಅಥವಾ ನಿಮ್ಮ ಮತ್ತು ನಮ್ಮ ನಿರ್ಲಕ್ಷ್ಯವೇ ಎನ್ನುವಂಥದ್ದು. ಹೌದು ಸ್ನೇಹಿತರೆ, ಇವಿಷ್ಟು ಕೂಡ ಹೈಕೋರ್ಟ್ನಲ್ಲಿ ಬಹಿರಂಗಪಡಿಸಿದ ವರದಿಯನ್ನು ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೇವೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ಒಂದು ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ.